ಇವತ್ತು ನಮ್ಮ ಅಭಿಮನ್ಯು ಟೀಮ್ನ ಬೆಳಗಿನ ವಾಕನ್ನು ನೋಡ್ತಾ ಇರ್ಬೋದು. ಜನ ಅಂತೂ ತುಂಬ ಜನ ಇದ್ದಾರೆ ಟೀಮ್ನ ನೋಡಬೇಕು ಅಂತ. ಅದೇ ರೀತಿ ಸೂಪರಾಗಿ ತಾಲೀಮ್ನಲ್ಲಿ ಅಭಿಮನ್ಯು ಟೀಮ್ ಇವತ್ತು ಕೂಡ ಬೆಳಗ್ಗೆ ಕೂಡ ಭಾಗಿಯಾಗಿದ್ದಾವೆ. ಎಲ್ಲರೂ ಕೂಡ ಸೆಕೆಂಡ್ ಬ್ಯಾಚ್ ಆನೆಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತೈದನೇ ತಾರೀಕು ಎರಡನೇ ಬ್ಯಾಚ್ ಆನೆಗಳು ಆಗಮನವಾಗುತ್ತೆ. ಇನ್ನು ಬೆಳಗ್ಗೆ ಹೊತ್ತು ವಾಕಿಂಗ್ಗೆ ಹೋಗುವಂಥ ಟೈಮ್ನಲ್ಲಿ ಹೂಗಳನ್ನು ಕೊಡ್ತಾರೆ ಹೂ ಮಾರುವವರು. ನಿಜವಾಗ್ಲೂ ಕೂಡ ನೋಡೋಕ್ಕೇ ಖುಷಿ ಆಗುತ್ತೆ. ಸ್ಪೆಷಲ್ ರೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಮೇವನ್ನು ಕೂಡ ತಿಂತಾ ಇದ್ದಾವೆ ನಮ್ಮ ಆನೆಗಳು. ಆನೆಗಳ ಒಂದು ತಪಾಸಣೆ, ಚಿಕಿತ್ಸೆ ಎಲ್ಲವನ್ನು ಅಂದರೆ ಡೇ ಟು ಡೇ ಚೆಕಪ್ ಎಲ್ಲವನ್ನು ಕೂಡ ಮಾಡ್ತಾರೆ. ಆರೋಗ್ಯವಾಗಿ ಇರುವಂಥ ಆನೆಗಳು ಮತ್ತು ಸ್ವಲ್ಪ ಏನಾದರೂ ಹುಷಾರಾಗಿ ಇಲ್ಲ ಅಂದರೆ ಗೊತ್ತಾಗ್ಬಿಡುತ್ತೆ. ನಂತರದಲ್ಲಿ ಅದಕ್ಕೆ ಏನೇನು ಪ್ರಿಕಾಷನ್ಸ್ ಬೇಕು ಅದನ್ನು ಕೂಡ ತಗೋತಾರೆ. ಅದೇ ರೀತಿ ಮೊನ್ನೆ ಪ್ರಶಾಂತನಿಗೆ ಹುಷಾರಿರಲಿಲ್ಲ, ಸೊ ಅದನ್ನು ಕೂಡ ರೆಡಿ ಮಾಡ್ತಾರೆ. ನಂತರ ಪ್ರಶಾಂತ ವಾಕಿಂಗ್ ಕೂಡ ಬರ್ತಾನೆ. ಈಗ ಅರ್ಧದ ತನಕ ಬರ್ತಾ ಇದ್ದಾರೆ. ನೆಕ್ಸ್ಟು ಕೆಲವೊಂದು ಬಾರಿ ಬನ್ನಿ ಮಂಟಪಕ್ಕೂ ಕೂಡ ಹೋಗ್ತಾರೆ. ಅಂದರೆ ಈಗ ಸೆಕೆಂಡ್ ಬ್ಯಾಚ್ ಆನೆ ಬರುತ್ತಲ್ಲ, ಸೆಕೆಂಡ್ ಬ್ಯಾಚ್ ಆನೆ ಬಂದ ಮೇಲೆ ತುಂಬ ಚೆನ್ನಾಗಿರುತ್ತೆ. ಆಗ ಇನ್ನಷ್ಟು ಆನೆಗಳು ಸೇರ್ಪಡೆ ಆಗುತ್ತಲ್ಲ, ಇನ್ನು ಐದು ಆನೆ ಸೇರ್ಪಡೆ ಆಗುತ್ತಲ್ಲ, ಆಗ ಒಂದು ದೊಡ್ಡದಾಗಿರುವಂಥ ಒಂದು ಜನಸಾಗರ ಸೇರೇ ಸೇರ್ತಾರೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಸೆಕೆಂಡ್ ಬ್ಯಾಚ್ ಆನೆಗೋಸ್ಕರ.